ನೋಡಿ ಫ್ರೆಂಡ್ಸ್, ಇದು ಕೂಲಾರು, ಏರ್ ಕೂಲಾರು. ಇದು ಅಭಿ ಅಂತ, ಅಭಿ ಮಾಡಲ್ ಮಾಡಲ್ ಹೆಸರು ಅಭಿ ಅಂತ. ಇದು ಇದು ಬಂದ್ಬಿಟ್ಟು ಸೆವೆಂಟಿ ಫೈವ್ ಲೀಟರ್ಸ್ ನೀರು ತೊಗೊಳುತ್ತೆ. ಇದು ಇವಾಗ ಹೊಸ್ದಾಗೆ ತಂದಿದ್ವಿ. ಇದು ಕಾಸ್ಟ್ ಬಂದ್ಬಿಟ್ಟು ಕೇಳಿಲ್ಲ ಎಷ್ಟು ಅಂತ, ಕೇಳಿ ಹೇಳ್ತೀನಿ. ಇವಾಗ ನೋಡಿ ಫ್ರೆಂಡ್ಸ್, ಓಪನ್ ಮಾಡ್ತಿದ್ದೀವಿ. ಇದ್ರ ವಿಶೇಷತೆ ಏನು ಅಂತ ನಾನು ಹೇಳ್ತೀನಿ. ಇದು ಯಾವ ರೀತಿ ಆನ್ ಮಾಡಬೇಕು, ಎಷ್ಟು ನೀರು ಹಿಡಿಸ್ತತೆ, ಎಷ್ಟು ವಾರಂಟಿ ಅನ್ನೋದು ಇವಾಗ ನೋಡ್ತಾ ಇರ್ಬೋದು ನೀವು. ನಾವು ಹೊಸ್ದಾಗಿ ತಂದಿದ್ವಿ, ಅದಕ್ಕೂ ಓಪನ್ ಮಾಡ್ತಾ ಇದ್ದೀವಿ ಇವಾಗ. ಈಗ ಓಪನ್ ಮಾಡಿ ನಾವು ನೀರು ತಂದು ನಾನು ನಾವು ಇದನ್ನ ಹಾಕ್ತೀವಿ ಫ್ರೆಂಡ್ಸ್, ಫಿಲ್ಟರ್ ನೀರು ತಂದು ಹಾಕ್ತೀವಿ, ಯಾಕಂದರೆ ಜಂಗ್ ಬರಬಾರ್ದು ಅಂತ. ಎರಡು ಕ್ಯಾನ್ ನೀರು ಹಾಕಿದರೆ ಇಪ್ಪತ್ತೈದು ಲೀಟ್ರ್ ನೀರು ಎರಡು ಕ್ಯಾನ್ ಹಾಕ್ತೀವಿ, ಎಪ್ಪತ್ತೈದು ಲೀಟ್ರ್ ಇಡ್ಸೋದು ಇವಾಗ. ಈ ಸದ್ಯದ ಮಟ್ಟಿಗೆ ಹಾಕ್ತೀವಿ, ಓಕೆನಾ? ಇವಾಗ ನೋಡಿ ಫ್ರೆಂಡ್ಸ್, ಇದು ನೀರು ಹಾಕೋದು, ಇದು ಇಲ್ಲೇ ನೀರು ಹಾಕೋದು. ಮತ್ತು ಅದು ಇನ್ನು ನಾವು ಇನ್ನೂ ಇವಾಗ ಓಪನ್ ಮಾಡಿದ್ವಿ. ಅದು ಏನೇನು ವಿಶೇಷತೆ ಅಂತ ನಾನು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ ಫ್ರೆಂಡ್ಸ್, ಇವಾಗ ಗೊತ್ತಾಗುತ್ತೆ, ಓಕೆನಾ? ಓಕೆ ನೋಡಿ. ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇದು ಏರ್ ಕೂಲರು. ಇಲ್ಲಿ ನೋಡಿ, ಇದು ಅಬ್ಬಿ ಅಂತ, ಅಬ್ಬಿ ವೇಗ. ಇದು ಇದ್ರ ವಾರಂಟಿ ಬಂದುಬಿಟ್ಟು ಟೂ ಇಯರ್ಸ್ ವ್ಯಾರಂಟಿ. ಮತ್ತು ಇದ್ರದ್ದು ಏನು ವಿಶೇಷ ಅಂತಂದರೆ, ಇದು ಆರು ರೆಕ್ಕೆ ಇದ್ದಾವೆ ಫ್ಯಾನಿಗೆ, ತುಂಬ ಸ್ಪೀಡಾಗೆ ಓಡುತ್ತಿದು. ಮತ್ತು ಇಲ್ಲಿ ನೀರು ಹಾಕೋದು, ಇಲ್ಲಿ ನೀರು ಹಾಕೋದು, ಇಲ್ಲಿ ಇಲ್ಲಿ ನೋಡ್ಬೋದು, ಇಲ್ಲಿ ನೀರು ಹಾಕೋದು. ಇಲ್ಲಿ ಹೊರಗೆ ಒಳಗೆಲ್ಲ ವೈರ್ ಕಾಣ್ತಾ ಇರ್ಬೋದು ನಿಮಗೆ. ನೀರು ಎತ್ತು ಕೊಡ್ತೈತಿ ಇದು ಕೂಲರ್ ಅಂದರೆ. ಇಲ್ಲಿ ಇಲ್ಲಿದ್ದ ನೀರು ಇಲ್ಲಿಗೆ ಫುಲ್ ಇಲ್ಲಿಗೆ ಬಂದರೆ ಗೀರಿಗೆ ಇಲ್ಲಿ ನೀರು ಎಷ್ಟು ಇದ್ದಾವೆ ಇಲ್ಲ ಅನ್ನೋದು ನಮಗೆ ಗೊತ್ತಾಗುತ್ತೆ. ಸೆವೆಂಟಿ ಫೈವ್ ಲೀಟರ್ಸ್ ಇದು, ಎಪ್ಪತ್ತೈದು ಲೀಟ್ರ್ ಹಿಡಿಸ್ತತೆ ಅಭಿವೇಗ ಅಂತ. ಇದು ನೋಡ್ತಾ ಇರ್ಬೋದು. ಇಲ್ಲಿ ನೀರು ಹಾಕೋದು, ಇಲ್ಲಿ ನೀರು ಹಾಕೋದು. ಮತ್ತು ಇದು ನಮಗೆ ಎಷ್ಟು ಇದು ಬೇಕೋ ಅಷ್ಟು ಗಾಳಿ ಇಟ್ಕೊಳ್ಬೋದು. ಇದು ನೋಡ್ತಾ ಇರ್ಬೋದು, ಇದು ಸ್ವಿಂಗ್. ಸ್ವಿಂಗ್ ಅಂದರೆ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ತಿರ್ಗೋದು ಫ್ಯಾನು. ಗಾಳಿ ಆ ಕಡೆ ಈ ಕಡೆ ಬರುತ್ತೆ ಫುಲ್ಲು. ಮತ್ತು ಇದು ಇದು ಬಂದ್ಬಿಟ್ಟು ನಮಗೆ ಫ್ಯಾನ್. ಇದು ಇದು ರೆಡ್ ಕಲರ್ ಬಟನ್ ಏನು ಕಾಣುತ್ತೆ, ಇದು ಫ್ಯಾನು. ಇದು ಸ್ವಿಂಗ್ ಮಾಡೋದು, ಇದು ಫ್ಯಾನು. ಸ್ವಿಂಗ್ ಬೇಕಾದರೆ ಇಟ್ಕೊಬೋದು, ಇಲ್ಲಾಂದರೆ ಸ್ಟ್ರೈಟ್ ಅಂದರೆ ನಮಗೆ ಆ ಕಡೆ ಬೇಕಾದರೆ ಆ ಕಡೆ ಇದು ಮಾಡ್ಬೋದು. ಇದು ಕೂಲರು, ಇದು ನೀರಿಂದಿದು, ನೀರು ಎತ್ಕೊಡುತ್ತೆ ಬಟನ್ ಹಾಕಿದರೆ ನೀರಿಂದಿದು. ಬೇಡ ನೀರು ಖಾಲಿಯಾಗಿದ್ದರೆ ನಮಗೆ ಹಾಕೋ ಅವಶ್ಯಕತೆ ಇಲ್ಲ ಇದು ಬಟನ್ನು. ಮತ್ತು ಇದು ಟೂ ಇಯರ್ಸ್ ವ್ಯಾರಂಟಿ. ಇವಾಗ ಬಟನ್ ಹಾಕಿ ತೋರಿಸ್ತೀನಿ ನೋಡಿ. ಇವಾಗ ಬಟನ್ ಹಾಕಿದ್ದೀನಿ, ಎಷ್ಟು ಸೌಂಡ್ ಬರುತ್ತೆ ನೋಡಿ. ಇದು ನೀರು ಕಡಿಮೆ ಇರ್ತವೆ, ಅದಕ್ಕೆ ಇದನ್ನು ಬಟನ್ ಆನ್ ಮಾಡಿಲ್ಲ. ಇದು ಫ್ಯಾನಿಂದ ಆನ್ ಮಾಡಿದ್ವಿ ಮತ್ತು ಸ್ವಿಂಗ್ ಆನ್ ಮಾಡಿದ್ವಿ. ನಮಗೆ ಆ ಕಡೆ ಬೇಕಾದರೆ ಆ ಕಡೆ ಗಾಳಿ ಹೋಗುತ್ತೆ. ಸೌಂಡ್ ಕೇಳ್ಬೋದು ನಿಮಗೆ, ಒಂದು ಸ್ವಲ್ಪ ಸೌಂಡ್ ಸ್ವಲ್ಪ ಜಾಸ್ತಿನೇ ಇದೆ ಇದು. ಇದು ಫ್ಯಾನಿನ ಬಟನು. ಇದು ಕೂಲರಿಂದು ಆಫ್ ಮಾಡಿದ್ದೀನಿ, ಇದು ಫ್ಯಾನಿಂದ ಹಾಕಿದ್ದೀನಿ ಮತ್ತು ಇದು ಸ್ವಿಂಗ್ ಮಾಡೋದು ಹಾಕಿದ್ದೀನಿ. ಇಷ್ಟೇ ಇಷ್ಟೇ ಫ್ರೆಂಡ್ಸ್. ಇದು ಇದು ಈ ರೀತಿ ಇದೆ, ಈ ರೀತಿ ಇದೆ ನೋಡಿ. ಹಿಂದೆಲ್ಲ ಈ ಥರ ಕವರ್ ಆಗಿದೆ, ಸುತ್ತಲೂ ಈ ಥರ ಬಂದಿದೆ. ಮೂರು ಮೂರು ಕಡೆಯಲ್ಲೂ ಇದೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಾಗೆ ಬೆಲ್ಲೈಕನ್ ಒತ್ತಿ ಮೊದಲು ಬರುವ ನೋಟಿಫಿಕೇಷನ್ ವೀಡಿಯೋ ನಿಮಗೆ ಬಂದು ಮೊದಲು ತಲುಪ್ತು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ friends. Bye friends, thank you, thank you so much.